ಶಕ್ತಿ, ನಿಲ್ಲು. ಇನ್ನೊಂದ್ ಹೆಜ್ಜೆ ಮುಂದಿಟ್ಟಿದ್ದೆ ಆದ್ರೆ ನಿನ್ನ ಈಗಲೇ ಶೂಟ್ ಮಾಡ್ಬಿಡ್ತೀನಿ.
ಅತ್ತಿಗೆ, ಪೊಲೀಸರು ನಮ್ಮನ್ನು ಹಿಡಿಯಲು ಬಂದಂತೆ ಕಾಣುತ್ತದೆ. ಆ ನೀನು ಅಣ್ಣನನ್ನು ಕರೆದುಕೊಂಡು ಬೇಗನೆ ಆಸ್ಪತ್ರೆಗೆ ಹೋಗಮ್ಮ.
ಇಲ್ಲ ಇಲ್ಲಪ್ಪ, ನಿನ್ನನ್ನು ಇಂಥ ಸಮಯದಲ್ಲಿ ಒಂಟಿಯಾಗಿ ಬಿಟ್ಟು ಹೋಗುದಿಲ್ಲ, ಹೋಗುದಿಲ್ಲಪ್ಪ, ಹೋಗು.
ಹಾಗೆ ಹಠ ಹಿಡಿಯುವುದು ಸಮಯವಿದುವಲ್ಲ ಅತ್ತಿಗೆ. ನಾನು ಜೈಲಿಗೆ ಹೋಗೋದಂತ ಖಚಿತ. ಹೋದ ಮರುಕ್ಷಣವೇ ಬಿಡುಗಡೆಯಾಗಿ ಬರುತ್ತೇನೆ. ನೀವು ಕೂಡ ಇಲ್ಲೇ ಇದ್ದರೆ ನೀವು ಕಾಲಕ್ಕೆ ನೋಡಬೇಕಾಗುತ್ತದೆ.
ಇಲ್ಲ ಇಲ್ಲ ಶಕ್ತಿ, ನೀನೇನು ಹೇಳಿದ್ರು ಕೂಡ ನಾನು ಮಾತ್ರ ಇಲ್ಲಿಂದ ಹೋಗುದಿಲ್ಲ. ನೋಡು, ನಿನ್ನ ಜೊತೆಗೆ ನಾನು ಸಾಯೋದಕ್ಕೂ ಕೂಡ ಸಿದ್ಧಳಿದ್ದೇವೆ. ನಿನ್ನನ್ನು ಒಂಟಿಯಾಗಿ ಬಿಟ್ಟು ಹೋಗುದಿಲ್ಲಪ್ಪ.
ಅತ್ತಿಗೆ, ಈ ನಿನ್ನ ಮೈಲಿಗೆ ಜೈಲಿಗೆ ಹೋಗುತ್ತ ನಂದು ದುಃಖಿಸಿ ಕಂಬೆ ಮಿಡಿದಿರಮ್ಮ. ನಾನಿಲ್ಲದ ಸಮಯ ನೋಡಿ ನನ್ನ ಮನೆತನದ ಮೇಲೆ ಯಾವನಾದರೂ ಕಣ್ಣು ಹಾಕಿದರೆ ಅವತ್ತೇ ಅವರೇ ಹಣ ಮಣ್ಣಾಗಿ ಆ ಊಟ ಹಾಕಿಬಿಡ್ತೀನಮ್ಮ. ಈ ಮಾತು ಸತ್ಯಮ್ಮ, ಈ ಮಾತು ಸತ್ಯ.
ಶಕ್ತಿ
ಆದರೆ ಅಣ್ಣನನ್ನ ಬೇಗ ಆಸ್ಪತ್ರೆ ಕರೆದುಕೊಂಡು ಹೋಗಮ್ಮ. ಪೊಲೀಸರು ಈ ಕಡೆ ಬಂದಂತೆ ಕಾಣ್ತಾ ಇದೆ.
ಶಕ್ತಿ, ಒಂದ್ ಮಾತು ಕೇಳು, ನಾವು ಎಲ್ಲಿ ಆದ್ರೂ ತಪ್ಪಿಸ್ಕೊಂಡು ಎಲ್ಲಿ ಆದ್ರೂ ಹೊರಟೋಗೋಣ, ನಡಿಯೋ.
ಕೊಲೆ ಮಾಡಿ ಏಡಿಯಂತೆ ಹೆದರು ಹೋಗುವುದು ಈ ಗಂಡಸಿನ ಲಕ್ಷಣವಲ್ಲ ಅತ್ತಿಗೆ. ಇನ್ನು ಇಂಥ ನೂರಾರು ಕುಂಡಿಗಳನ್ನು ಕತ್ತು ಕೊಯ್ಯುತ್ತೇನೆ, ಮತ್ತೆ ಜೈಲಿಗೆ ಹೋಗಿ ಮರಳಿ ಬರುತ್ತೇನೆ. ಈ ನನ್ನ ಪ್ರಾಣ ಬೀಸಿಟ್ಟಲು ಸತ್ಯಕ್ಕಾಗಿ ಮಾತ್ರ. ಬೇಗನೆ ಹೋಗಮ್ಮ. ಆದರೆ ನಂದೊಂದು ಮಾತು ಅತ್ತಿಗೆ,
ಹೇಳಪ್ಪ, ಅದೇನಂತ?
ಯಮನನ್ನು ಮಾತ್ರ ಸರಿಯಾಗಿ ನೋಡಿಕೋ. ಹೋಗತ್ತಿಗೆ, ಹೋಗದಿದ್ದರೆ ನಿನಗೆ ನನ್ನಾಣೆಯಾಗಿದೆ.
ಶಕ್ತಿ!
ಮೋಸ ಮಾಡಿದ ಇನ್ಸ್ಪೆಕ್ಟರ್, ಮೋಸ ಮಾಡಿದೆ.
ಮೋಸ ಮಾಡುವುದಷ್ಟೇ ಏಕೆ, ಹೇಡಿಯಂತೆ ಓಡಿ ಬರುವ ನಿನ್ನ ರಕ್ತ ಈ ಭೂಮಿಗೆ ಹರಸಿ ನಿನ್ನನ್ನು ಅರೆಸ್ಟ್ ಮಾಡಿ ಒತ್ತು ಲಾಕಪ್ ಹಾಕಕ್ ಬಂದಿದ್ದೇನೆ.
ಯಾರನ್ನು ವದಂತಿ ಇನ್ಸ್ಪೆಕ್ಟರ್? ನಿನ್ನಿಂದ ತಪ್ಪಿಸಿಕೊಂಡು ಓಡಿ ಹೋಗಲಿಕ್ಕೆ ನಾನೇನು ನಿನ್ನಂತ ಹೇಳಿಯಲ್ಲ. ಸಮಾಜಕ್ಕೆ ಅನ್ಯಾಯವಾಗದ ಇಂಥ ನೂರಾರು ಗುಂಜು ಕೊಲೆ ಮಾಡುತ್ತೇನೆ. ಸ್ವತಃ ನಾನೇ ಸೆರೆಮನೆಗೆ ಹೋಗಿ ಬರುತ್ತೇನೆ. ಲಂಚದಿಂದ ಕೆಂಚರ ಹಾಗೆ ಈ ಶಕ್ತಿಗೆ ಅಲ್ಲದ ಅಸಭ್ಯ ಮಾತಾಡಿದರೆ ನ್ಯಾಯ ದೇವತೆ ಅಂದ್ರೆ ಈ ನಿನ್ನ ಕಾಕಿ ಬಟ್ಟೆಯನ್ನು ಬೆಚ್ಚಿ ಮೈ ಚರ್ಮ ಸುಲಿಯಬೇಕಾಗುತ್ತದೆ. ಯಾತರ
ಲೇ ನನಗೆ ಎದುರು ಮಾತಾ
ನೀನೊಬ್ಬ ಕಾನೂನು ಕಾಪಾಡುವ ಪೊಲೀಸ್ ಇನ್ಸ್ಪೆಕ್ಟರ್ ಅಂತ ಸುಮ್ಮನೆ ಬಿಟ್ಟಿದ್ದೇನೆ.
ಲೇ ನನಗೆ ಎದುರು ಮಾತಾಡ್ತೀಯಾ ಬದ್ಮಾಶ್ ನನ್ ಮಗನೇ? ಪಿ ಸಿ ಅರೆಸ್ಟ್ ಮಾಡಿ ಇವನ್ನ. ಏನಲೇ ರುದ್ರೇಗೌಡರ ಮನೆ ಹೊಕ್ಕು ಕರಿಯ ಮರಿಯ ಕೊಲೆಗೈದು ನನಗೆ ಎದುರು ಮಾತಾಡ್ತೀಯಾ? ನಿನ್ನಂತ ಡಕಾಯತರಿಗೆ ತೋರಿಸ್ತೀನಿ ಈ ಪೊಲೀಸ್ ಬೆಲ್ಟಿನ ರುಚಿ.
ಇನ್ಸ್ಪೆಕ್ಟರ್, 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 ನಿನ್ನಂತ ಲಂಚಕ್ಕಾಗಿ ನಿನ್ನಂತ ಲಂಚಕ್ಕಾಗಿ ಕೈಯೊಡ್ಡಿದ ಹೊಡೆತ ನನಗೆ ತೃಣ ಸಮಾನ. ನೀನೊಬ್ಬ ನಿಷ್ಠಾವಂತ ಅಧಿಕಾರಿಯಾಗಿದ್ದರೆ ಮೊದಲಿನಿಂದಲೇ ನ್ಯಾಯ ಅನ್ಯಾಯ ಬಗ್ಗೆ ವಿಚಾರಿಸಬೇಕಾಗಿತ್ತು. ನೀನು ಯಾವ ಆಧಾರ ನೀನು ಯಾವ ಆಧಾರವಿಲ್ಲದೆ ನನ್ನ ಅಣ್ಣನನ್ನು ಕಟ್ಟಿ ಹಾಕಿ ಮೈ ತುಂಬ ಬರೆ ಏಟು ಹಾಕಿ ರಕ್ತ ಹರಿಸಿದಲ್ಲ, ಒಂದು ಕಣ್ಣು ಕೂಡಿ ಕಿತ್ತಿದ್ದಲ್ಲ, ಆಗ ಎಲ್ಲಿ ಹೋಗೈತಿ ನಿನ್ನ ಪೊಲೀಸ್ ನಿನ್ನ ಪೊಲೀಸ್ ಸ್ಟೇಷನ್ ಎದುರುಗಡೆ ಗಂಡನೇ ಗರತಿಯಾಗಿ ಬಾಳುವವಳ ಶೀಲ ಗಳಿಸಿ ಅವಳನ್ನು ಕೊಲೆಗೌಡನ ಕೊಲೆಗೌಡನ ಈ ನೀಚಗೌಡ, ಆಗ ಎಲ್ಲಿ ಹೋಗಿತ್ತು ಈ ನಿನ್ನ ಪೊಲೀಸ್ ಬೇಲ್?
ಹಣದಾಸೆ ತೋರಿಸಿ ಪೊರ ಹೆಂಡರನ್ನು ರಂಡತನ ಮಾಡಿ ನಾನೇ ಗಂಡನೆಂದು ನಿನ್ನ ಜೊತೆ ಸ್ನೇಹ ಬೆಳೆಸಿ ಆವಾಗ ಎಲ್ಲಿ ಹೋಗಿತ್ತು ಈ ನಿನ್ನ ಪೊಲೀಸ್ ಬೇಲ್? ಅದನ್ನೆಲ್ಲ ಕಾಲ ಕೆಳಗೆ ಹಾಕಿ ತುಳಿದು ಲಂಚದ ಆಸೆಗಾಗಿ ಕೆಂಚನಂಗೆ ಬದುಕುತ್ತೀಯಲ್ಲ, ನಿನ್ನ ಪವಿತ್ರ ತಾಯಿಯನ್ನು ಲಂಚಕ್ಕೆ ಕೊಯ್ಯೊಡ್ಡಿದೆಯಲ್ಲ, ನೀನಂತ ಬಂಡ ಸುಳೆ ಮಗ.
ಇನ್ಸ್ಪೆಕ್ಟ್
ಇನ್ಸ್ಪೆಕ್ಟರ್, ಇದು ಅಂತ ಅವಮಾನದ ಮಾತು.
ಪಿ ಸಿ ಹೇಳ್ಕೊಂಡು ಹೋಗಿ ಹೇಳ್ಕೊಂಡು ಹೋಗಿ ಇವನ್ನ.
ಎಳೆದು
ಗೌಡ, ಈ ಶಕ್ತಿ ಜೈಲಿಗೆ ಹೋದನೆಂದು ತಿಳಿದು ನೀನೇನಾದರೂ ನನ್ನ ಮನೆತನದ ಮೇಲೆ ದ್ರೋಹ ಬಗೆದರೆ ನೀನು ನಿನ್ನ ತಾಯಿಯ ಗರ್ಭದಲ್ಲಿ ಅಡಗಿಕೊಂಡು ಕುಳಿತಿದ್ದರು ಆ ನಿನ್ನ ಭೂ ಆ ನಿನ್ನ ತಾಯಿಯ ಭೂಗರ್ಭವನ್ನು ಹೊರಗೆ ಎಳೆದು ಆ ನಿನ್ನ ತಾಯಿಯ ಗರ್ಭವನ್ನು ಹರಿದು ಹೊರಗೆ ಎಳೆದು ತಂದು ನಿನ್ನ ರುಂಡವನ್ನು ಕತ್ತರಿಸಿ ನಮ್ಮೂರ ಅಗಸಿಯ ಬಾಗಿಲಿಗೆ ಕಟ್ಟದಿದ್ದರೆ ನಮ್ಮವ್ವ ಗಂಡಗಡದಂತ ತಿಳ್ಕೋ ಮಗನೇ, ಮಿಂಡಗಡದಂತ ತಿಳಿದುಕೋ. ಬರ್ತೇನೆ, ನೆನಪಿರ್ಲಿ.
ಇನ್ಸ್ಪೆಕ್ಟರ್, ತೆಗೆದುಕೊಳ್ಳಿ ಹಣವನ್ನು. ಅವನಿಗೆ ಮಾತ್ರ ಜೀವಾವಧಿ ಶಿಕ್ಷೆ ಆಗುವಂತೆ ಮಾಡಿ. ಹಾಗಾದರೆ ನನ್ನ ಅರ್ಧ ಆಸ್ತಿಯನ್ನು ಬರೆದು ಕೊಡ್ತೇನೆ. ಓಕೆ.
ಓಕೆ ಗೌಡ್ರೆ, ನಾನು ಇನ್ ಬರ್ತೀನಿ.
<laughs> ಶಕ್ತಿ, ಈಗಲಾದರೂ ಅರ್ಥ ಮಾಡಿಕೊಂಡ್ಯಾ ಈ ಗೌಡನೆಂತವನಂಬುದನ್ನು? ನಿನ್ನಣ್ಣ ಜೈಲಿನಿಂದ ಬಿಡುಗಡೆಯಾಗಿ ಬರುವುದರೊಳಗಾಗಿ ನನ್ನ ಸೇಡಿನ ಬಾಣ ಹೂಡಿ ಬಿಡುವೆ ನಿನ್ನ ಹೆಂಡತಿ ಅತ್ತೆಯರನ್ನು. ಆ ಕಿಡಿ ಮಟ್ಟಿನಿಂದ ಅಗಲಿಸುವೆ ನಿನ್ನ ಗಂಡ ಹೆಂಡತಿಯರನ್ನು. ಆಮೇಲೆ ಅವರಿಬ್ಬರನ್ನು.